ಕಂಪ್ಲೇಂಟ್ ಮಾಡಿದ್ದಾರೆ, ಅದು ಎಷ್ಟು ಮಟ್ಟಿಗೆ ಸರಿ ಅನ್ಸ್ತೀರಾ ಸರ್?
ಅದು ತಪ್ಪು ಸರ್ ಅದು. ಯಾಕೆಂತಂದ್ರೆ ಅವನದೇ ಆದ ಒಂದು ವ್ಯಕ್ತಿತ್ವ ಇರುತ್ತೆ, ಅದಕ್ಕೆ ಧಕ್ಕೆ ಬಂದಾಗ ಅವನು ತಗೊಂಡೋ ಬಟ್ಟೆ ಹಾಕ್ತಾನೆ ಹೊರತು ಅವನು ಬೇಕು ಅಂತ ಮಾಡಿದ್ದಲ್ಲ. ಆದ್ರೂ ಅವನ ಮೇಲೆ ಹೊಡಿತಾರೆ, ಹೊಡೆದ್ಮೇಲೆ ಅವನು ಹೊಡಿಸ್ಕೊಂಡಿದ್ದನ್ನ ಮರ್ತದ್ ಮತ್ತೆ ಅವಳನ್ನ ಟಾಸಲ್ಲಿ ಇಟ್ಕೊಳ್ಳಿ ಸರ್ ಅಂತ ಅಂದ್ಬಿಟ್ಟು ಹೇಳಿ ಇದ್ ಮಾಡ್ತಾರೆ. ಆದ್ರೂ ಅವ್ರ ದೊಡ್ಡತನ ತೋರಿಸುತ್ತೆ ಸರ್ ಅದರಲ್ಲಿ.
ಬರೀ ಬಟ್ಟೆ ಇಟ್ಕೊಂಡು ಆಗಿದ್ದಕ್ಕೆ ಕಂಪ್ಲೇಂಟ್ ಹೊರಗಡೆ ಹೋಗ್ಬಿಟ್ಟು ಮಹಿಳಾ ಆಯೋಗ ದೂರು ಕೊಟ್ಟಿದ್ದಾರೆ ಬೇರೆ ಸಂಘಟನೆಯವರು.
ಹಾ ಸರ್,
ಅದು ಸರಿನಾ ಇತ್ತೀಚಿನ ದಿನಗಳಲ್ಲೆಲ್ಲ?
ತಪ್ಪು ಸರ್, ತಪ್ಪು ಸರ್. ಯಾಕಂದ್ರೆ ಮಹಿಳಾ ಆಯೋಗ ಅಂತಂದ್ರೆ ಆ ತರ ಆಗಿದ್ರೆ ಅವಳನ್ನ ಆಚೆ ಕಳಿಸಿದ ಮೇಲೆ ಬೇಕಾದ್ರೆ ಮಾಡ್ಬೋದಾಗಿತ್ತು ಅವರು. ಅವನೇ ಕ್ಷಮಿಸಿ ಒಳಗಡೆ ಇಟ್ಕೊಂಡಾನೆ ಅಂತ ಅಂದ್ಮೇಲೆ ಲೆಕ್ಕ ಇವನೇ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ.
ಅಲ್ಲ, ಈಗ ಮಹಿಳಾ ಆಯೋಗಕ್ಕೆ ಮಹಿಳೆಯರಿಗೆ ಮಹಿಳಾ ಆಯೋಗ ಇದೆ, ಗಂಡು ಮಕ್ಳಿಗೆ ತೊಂದರೆ ಆದಾಗ ನಾವು ಯಾವ ಆಯೋಗ ದೂರು ಕೊಡ್ಬೇಕು?
ಹಾ, ನಾವು ಗಂಡ್ ಮಕ್ಳ ಪರ ನಿಂತ್ಕೊಳ್ಳೇಬೇಕಾಗುತ್ತೆ ಸರ್. ಯಾಕಂದ್ರೆ ಹೆಣ್ಮಕ್ಳಿಗೆ ಅಂತಲ್ಲ, ಈಗ ಯಾವ್ದೇ ಒಂದು ಹೆಣ್ಮಕ್ಳಿಗೂ ಸುಧಾ ಅದಕ್ಕೆ ಬಾಡಿ ಗಾರ್ಡ್ ಆಗಿರೋದೇ ಒಬ್ಬ ಗಂಡ್ ಮಗ. ಹೆಣ್ಮಕ್ಳು ಎಲ್ಲಾ ತರದಲ್ಲೂ ಇರಲ್ಲ. ಅವ್ರಿಗೆ ಯಾವ ತರ ಲೇಡೀಸ್ ಇದಾಯ್ತು, ಪವರ್ ಆಯ್ತು, ಹಂಗೆ ಮ್ಯಾನ್ ಪವರಿಂಗ್ ಅಂತ ಅಂದ್ಬಿಟ್ಟು ಇದ್ದೇ ಇರುತ್ತೆ. ಅದನ್ನ ಅವರು ಅರ್ಥ ಮಾಡ್ಕೋಬೇಕು ಸರ್. ಅದನ್ನ
ಇದು ಒಂದು ಗಂಡು ಮಕ್ಳ ಆಯೋಗ ಇದಾಗಬೇಕು ಅಂತೀರಾ?
ಆಗ್ಬೇಕು ಸರ್, ಆಗ್ಬೇಕು, ಆಗ್ಬೇಕು.
ಗಂಡು ಮಕ್ಳಿಗೆ ನ್ಯಾಯ ಕೇಳಕ್ಕೆ ಒಂದು ಬೇಕು ಸಂಘ
ಅದು ಗಿಲ್ಲಿ ಬಂದು ನಿರಪರಾಧಿ ಸರ್. ಅದು ಅದೇನಿಲ್ಲ, ಅದು ಆಟ ಇರುತ್ತೆ, ಅದ್ರೇನೊಂದು ಬಟ್ಟೆ ತಗೊಂಡಾಗ ಆಗ್ತಾನೆ, ಅದಕ್ಕೆ ಅವಳನ್ನ ಕೈ ಮಾಡಿದ್ದು ತಪ್ಪು. ಅದರಂತೆ ಅವರು ಅರ್ಥ ಮಾಡ್ಕೊಂಡು ಗಿಲ್ಲಿ ಅವ್ರನ್ನ ಇದ್ ಮಾಡ್ಬೇಕು ಸರ್.
ಸರ್. ಇವತ್ತೊಂದು.